ನಮಸ್ಕಾರ ಅಭಿಮಾನಿಗಳೇ, ಇಲ್ಲಿ ಶಂಕರ್ ನಾಗ್ರವರ ಒಂದು ಕಲಾಮಂದಿರ ನಿರ್ಮಾಣಕ್ಕೋಸ್ಕರ ಒಂದು ಕರಪತ್ರವನ್ನು ಒಂದು ವಿಡಿಯೋ ಮೂಲಕ ಮಾಡಿ ನಿಮಗೆ ಕಳಿಸ್ತಾ ಇದ್ದೀನಿ. ಈ ವಿಡಿಯೋದಲ್ಲಿರ್ತಕ್ಕಂಥ ಸಂಪೂರ್ಣ ಮಾಹಿತಿಯನ್ನು ಓದ್ಕೊಳ್ಳಿ. ಶಂಕರ್ ನಾಗ್ರವ್ರ ಕಲಾಮಂದಿರ ಕಟ್ಟಿಸೋಕ್ಕೆ ನಾನು ಭಾಳ ಪ್ರಯತ್ನ ಪಡ್ತಾ ಇದ್ದೀನಿ. ನಮಗೆ ಸರಿಯಾದ ರೀತಿಯಲ್ಲಿ ಎಲ್ಲೂ ಸಹಕಾರ ಸಿಗ್ತಾ ಇಲ್ಲ. ಪ್ಲೀಸ್, ಇದೊಂದು ನನ್ನ ಒಂದು ದೊಡ್ಡ ಕನಸಾಗಿದೆ. ಈ ಒಂದು ಕನಸನ್ನು ನನಸು ಮಾಡಲಿಕ್ಕೆ ಅದು ನಿಮ್ಮಿಂದ ಮಾತ್ರ ಸಾಧ್ಯ. ಏಕೆಂದರೆ ನೀವೆಲ್ಲ ನಿಮ್ಮ ಸ್ನೇಹಿತರಿಗೆ ಈ ಒಂದು ವಿಡಿಯೋನ ಕಳಿಸ್ಕೊಟ್ಟು ಅಲ್ಲಿ ಹತ್ತಾರು ಕಾರ್ಯಕ್ರಮಗಳು ಕೊಟ್ಟರೆ ಆ ಕಾರ್ಯಕ್ರಮದಿಂದ ಬರ್ತಕ್ಕಂಥ ಹಣವನ್ನು ನಾನು ಈ ಕಲಾಮಂದಿರ ನಿರ್ಮಾಣ ಮಾಡಲಿಕ್ಕೋಸ್ಕರ ಮಾತ್ರ ಬಳಸ್ಕೊತೀನಿ ವೀಕ್ಷಕರೇ. ಇದರಿಂದ ಸಾಕಷ್ಟು ಜನ ಕಲಾವಿದರುಗಳಿಗೆ ಅಲ್ಲಿ ರಂಗ ತರಬೇತಿಗಳನ್ನು ಕೊಡ್ತೀವಿ, ಜೊತೆಗೆ ಗಾಯನ ತರಬೇತಿಗಳು, ಜಾನಪದ ಗೀತೆಗಳು, ಹೀಗೆ ಹತ್ತಾರು ಕಾರ್ಯಕ್ರಮಗಳನ್ನು ಆ ಕಲಾಮಂದಿರದಲ್ಲಿ ನಡೆಸೋದಕ್ಕೆ ಅನುಕೂಲ ಆಗುತ್ತೆ. ಅಭಿಮಾನಿಗಳೇ, ಪ್ಲೀಸ್, ನನ್ನ ಒಂದು ಈ ಒಂದು ಸಣ್ಣ ಕನಸಲ್ಲ, ಇದು ದೊಡ್ಡ ಕನಸು. ದೊಡ್ಡ ಮಟ್ಟದಲ್ಲಿ ನಾನು ಇದನ್ನು ಅಂದ್ಕೊಂಡಿದ್ದೀನಿ. ವೀಕ್ಷಕರೇ, ದಯಮಾಡಿ ನಿಮ್ಮೆಲ್ಲರ ಪ್ರೀತಿ ಅಭಿಮಾನದಿಂದ ಈ ನಮಗೆ ಅವಕಾಶಗಳನ್ನು ಮಾಡಿಕೊಡಿ. ಈ ವಿಡಿಯೋ ನಿಮ್ಮೆಲ್ಲ ಸ್ನೇಹಿತರಿಗೆ ಕಳಿಸ್ಕೊಡಿ. ನೀವಿನ್ನೂ ನಮ್ಮ ಶಂಕರ್ನಾಗ್ DSTVಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೆಚ್ಚು ಹೆಚ್ಚು ಸಬ್ಸ್ಕ್ರೈಬ್ ಆಗಿಬಿಟ್ಟು ಪ್ರೋತ್ಸಾಹವನ್ನು ಕೊಡಿ. ನಾನು ಭಾಳ ವರ್ಷಗಳಿಂದ, ಸುಮಾರು 36, 38 ವರ್ಷಗಳಿಂದಲೂ ನಾನು ಈ ಕಲಾ ಸೇವೆಯಲ್ಲಿ ಬಂದಿದ್ದೀನಿ. ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗಳು ಮಾಡಿಕೊಂಡು, ಸಣ್ಣ ಪುಟ್ಟ ಕೆಲಸಗಳು ಮಾಡಿಕೊಂಡು ಬಂದಿದ್ದೀನಿ. ನನಗೆ ದೊಡ್ಡ ಕನಸು ಯಾವುದು ಅಂದರೆ ಶಂಕರ್ನಾಗ್ರವರ ಕಲಾಮಂದಿರ ಹಿರಿಯೂರು ನಗರದಲ್ಲಿ ಕಟ್ಟಿಸ್ಬೇಕನ್ನೋ ಒಂದು ದೊಡ್ಡ ಕನಸಿನಲ್ಲಿದ್ದೀನಿ. ಅಭಿಮಾನಿಗಳೇ, ದಯಮಾಡಿ ನಿಮ್ಮ ಯಾವುದೇ ಒಂದು ಕಾರ್ಯಕ್ರಮಗಳಿದ್ದರೂ ಸಹ ಈ ಒಂದು ಶಂಕರ್ನಾಗ್ ಅಭಿಮಾನಿ ಕಲಾವೇದಿಕೆಗೆ ಅವಕಾಶವನ್ನು ಮಾಡಿಕೊಡ್ರಿ. ಆರ್ಕೆಸ್ಟ್ರಾದಿಂದ ಹಿಡಿದು, ಜಾನಪದ ಗೀತೆಯಿಂದ ಹಿಡಿದು, ಸುಗಮ ಸಂಗೀತದಿಂದ ಹಿಡಿದು, ಹಾಸ್ಯ ಕಾರ್ಯಕ್ರಮಗಳಿಂದ.